ನಮಗೆ ಆಕಾಶ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ತಮಗೆಲ್ಲರಿಗೂ ಗೊತ್ತಿದೆ, ತುಂಬ ಚಿರಪರಿಚಿತ ಇರುವಂಥ ಹಾಸ್ಪಿಟಲ್ ಇದು. ಆ, ಕೋವಿಡ್ ಸಂದರ್ಭದಲ್ಲಿ ತುಂಬ ಹೆಚ್ಚಿನ ಜವಾಬ್ದಾರಿ ತಗೊಂಡು ಆ, ಸುಮಾರು ರೋಗಿಗಳಿಗೆ ಅಲ್ಲಿ ತಪಾಸಣೆ ಕೊಟ್ಟು ಮತ್ತು ಸುಮಾರು ಆ, ಜನಗಳಿಗೆ ಕಾಯಿಲೆ ವಾಸಿ ಮಾಡಿರುವಂಥ ಹಾಸ್ಪಿಟಲ್. ಮತ್ತು ಈಗಲೂ ಅಷ್ಟೇ, ಒಂದು ರೂರಲ್ಗೆ ಸಂಬಂಧಪಟ್ಟಂಗೆ ತುಂಬ ರಿಯಾಯಿತಿ ದರದಲ್ಲಿ ಒಂದು ಹಾಸ್ಪಿಟಲ್ ನಡೀತಿದೆ ಅಂದರೆ ಅದು ಆಕಾಶ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಪ್ರೈಮರಿ ಹೆಲ್ತ್, ಅಂದರೆ ಪ್ರಥಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ, ಅವರು ಬಂದು ಕೈ ಜೋಡಿಸಿದ್ದಾರೆ. ಮತ್ತು ಎಂಟೈರ್ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಆಶಾ ಕಾರ್ಯಕರ್ತರಾಗ್ಬೋದು ಮತ್ತು ಅಂಗನವಾಡಿ ಕಾರ್ಯಕರ್ತರಾಗ್ಬೋದು, ಪ್ರತಿಯೊಬ್ಬರು ಇದರಲ್ಲಿ ಕೈ ಜೋಡಿಸಿ, ಸೊ ಎಲ್ಲರೂ ಸಹಯೋಗದೊಂದಿಗೆ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಸರ್. ಆ, ಸರಿಸುಮಾರು ಸೊ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಡಿಮೆ ಅಂದರೆ ಒಂದು ನಮ್ಮದು ಐದು ಸಾವಿರದಿಂದ ಆರು ಸಾವಿರ ಪಾಪ್ಯುಲೇಷನ್ ಅಂತ ಪಂಚಾಯತಿ. ಸೊ ಹಾಗಾಗಿ ಏನಿಲ್ಲ ಅಂದ್ರೆ ಒಂದು ಅಟ್ಲೀಸ್ಟ್ ಒಂದು ಇವತ್ತೊಂದು ಐನೂರಿಂದ ಸಾವಿರ ಜನ ಅಂತೂ ಡೆಫಿನೆಟ್ ಆಗಿ ತಪಾಸಣೆಗೆ ಒಳಗಾಗ್ತಾರೆ ಸರ್, ಖಂಡಿತವಾಗ್ಲು ಖಂಡಿತವಾಗ್ಲು. ಏನು ಬೇಸಿಕ್ ಒಂದು ಡಿಸೀಸಸ್ ಅಂತ ಹೇಳ್ತೀವಿ, ತಲೆನೋವು, ಹೊಟ್ಟೆ ನೋವು, ಈ ಥರ ಏನಿದೆ ಕಾಮನ್ ಆಗಿ, ಅದ್ರ ಜೊತೆಗೆ ಒಂದು ಬ್ಲಡ್ ಶು ಏನು ಶು ಬ್ಲಡ್ ಶುಗರ್ ಇರುವಂಥವ್ರು ಆಗ್ಬೋದು, ನೆಕ್ಸ್ಟ್ ಅದ್ರ ಜೊತೆಗೆ ಬಿ ಪಿ ಇರುವಂಥವ್ರು ಆಗ್ಬೋದು. ಸೊ ಈ ಥರ ಇರುವಂಥವ್ರಿಗೆ ಕಂಪ್ಲೀಟಾಗಿ ಫ್ರೀ ತಪಾಸಣೆ ಇದೆ. ಅದ್ರ ಜೊತೆಗೆ ಯಾವುದಾದ್ರೂ ಅವರಿಗೆ ಒಂದು ಕಣ್ಣಿನ ತಪಾಸಣೆ ಆಗ್ಬೋದು ಅಥವಾ ಆರೋಗ್ಯದಲ್ಲಿ ಯಾವುದಾದ್ರೂ ಒಂದು ಸರ್ಜರಿ ಇರುವಂಥ ಒಂದು ಏನಾದ್ರು ಕಂಡು ಬಂದಲ್ಲಿ ಅಂಥವ್ರಿಗೆ ನಾವು ಆ ಆಕಾಶ್ ಇಂಟರ್ನ್ಯಾಷ ಆಕಾಶ್ ಹಾಸ್ಪಿಟಲಲ್ಲಿ ಅವರಿಗೆ ಆ ಒಂದು ಫ್ರೀಯಾಗಿ ತಪಾಸಣೆ ಜೊತೆಗೆ ಅವ್ರಿಗೆ ಏನಾದ್ರು ಸರ್ಜರಿ ಇದ್ರು ರಿಯಾಯಿತಿ ದರದಲ್ಲಿ ಮಾಡೋದಕ್ಕೆ ಅವ್ರ ಆಧಾರ್ ಕಾರ್ಡ್ ಸಮೇತ ನಮೂದನೆ ಮಾಡ್ಕೊಂಡಿದ್ರೆ ಅವರಿಗೆ ಒಂದು ಆಪರ್ಚುನಿಟಿ ಕಲ್ಪಿಸ್ಕೊಡೋದಕ್ಕೆ ಅವ್ರು ನಮಗೆ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸುಮಾರು ಡಿಸೀಸಸ್ಗೆ ಒಂದು free free of cost surgery ನಡೆಯುತ್ತೆ ಸರ್. ನೋಡಿ, ನಮ್ಮ ಎಂಟೈರ್ ದೇವನಹಳ್ಳಿ ತಾಲೂಕಲ್ಲಿ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯತಿಗಳಿದೆ. ಅತಿ ಹೆಚ್ಚಿನ ಒಂದು ಆರೋಗ್ಯ ತಪಾಸಣೆ ಶಿಬಿರ ಏನಾದ್ರು ಮಾಡಿದರೆ ಅದು ನಮ್ಮ venkatagiri kote ಗ್ರಾಮ ಪಂಚಾಯತಿ ಅಂತ ಹೇಳ್ಕೊಳ್ಳೋದು ನಮ್ಗೆ ಹೆಮ್ಮೆ ಇದೆ. ಸೊ ನಾವು ಮಿನಿಮಮ್ ಸಿಕ್ಸ್ ಮಂತ್ಸ್ಗೆ ಒಂದು ಶಿಬಿರ ಡೆಫಿನೆಟಾಗಿ ಮಾಡೇ ಮಾಡ್ತೀವಿ, ಮಿನಿಮಮ್ ಸಿಕ್ಸ್ ಮಂತ್ಸ್ಗೆ. ನನ್ನ ಹೆಸರು ಅಮರ್ನಾಥ್, ಆ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, venkatagiri kote ಗ್ರಾಮ ಪಂಚಾಯತಿ. ಆ, ಈ ದಿನ Nagarjuna college of management studies ಮತ್ತು Akash has international super speciality hospital ಮತ್ತು venkatagiri kote ಗ್ರಾಮ ಪಂಚಾಯತಿ ವತಿಯಿಂದ ಮೂ ಮೂವರ ಸಹಯೋಗದೊಂದಿಗೆ ಈ ದಿನ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣೆಯನ್ನು ಈ ಒಂದು venkatagiri kote ಆ, ಚನ್ನಕೇಶವ ಸ್ವಾಮಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿರ್ತೀವಿ. ಸೊ ಇದನ್ನು ನಾವು ಸತತವಾಗಿ ಆ, ಎರಡು ತಿಂಗಳಿಂದ ಪ್ರಚಾರ ಮಾಡಿ ಮತ್ತು ಕಂಟಿನ್ಯೂಸ್ ಆಗಿ ಒಂದು ತಿಂಗಳಿಂದ ನಮ್ಮ ಆ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಮುಖಾಂತರ ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ ಮುಖಾಂತರ ನಾವು ಪ್ರಚಾರ ಮಾಡಿ ಮತ್ತು ಹಾಸ್ಪಿಟಲ್ ಮುಖಾಂತರ ನಾವು ಪಾಂಪ್ಲೆಟ್ಸ್ನ ಹಂಚಿ ಈ ದಿನ ಇಲ್ಲಿ ನಾವು ಒಂದು ಶಿಬಿರನ ಕಂಡಕ್ಟ್ ಮಾಡಿದ್ದೀವಿ. ಸೊ ಇದರ ಮೂಲ ಉದ್ದೇಶ ಏನು, ಒಂದು ಹೆಣ್ಣು ಮಕ್ಕಳಿಗೆ ಒಂದು ತಪಾಸಣೆ ಆಗ್ಬೋದು, ಮತ್ತು ಒಂದು ಶಾಲಾ ಮಕ್ಕಳಿಗೆ ತಪಾಸಣೆ ಆಗ್ಬೋದು, ಮತ್ತು ವಯಸ್ಸಾಗಿರೋಂಥ ವೃದ್ಧರಿಗೆ ಒಂದು ಅನುಕೂಲ ಆಗೋ ರೀತಿ, ಮತ್ತು ಈ ಒಂದು ಕಾರ್ಯಕ್ರಮದಿಂದ ಸುಮಾರು ಜನಗಳಿಗೆ ಮೆಡಿಕೇಶನ್ ಫ್ರೀಯಾಗಿ ಸಿಗೋವಂಥದ್ದಾಗ್ಬೋದು, ಮತ್ತು ರಿಯಾಯಿತಿ ದರದಲ್ಲಿ ಸಿಗೋಂಥದ್ದಾಗ್ಬೋದು, ಸುಮಾರು ಸರ್ಜರಿ ಸಮೇತ ಅವರಿಗೆ ರಿಯಾಯಿತಿ ದರದಲ್ಲಿ ಸಿಗೋದಂತಾಗ್ಬೋದು. ಸೊ ಈ ಒಂದು ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಒಂದು ಸಂಕಲ್ಪ ತೊಟ್ಕೊಂಡು ಈ ಒಂದು ಕಾರ್ಯಕ್ರಮನ ಇಲ್ಲಿ ನೆರವೇರಿಸಿದ್ದೀವಿ ಸರ್.
ಸರ್, ಈ
ಮೂ- ಮೂಲವಾಗಿ ಹೇಳಬೇಕಾದ್ರೆ ನಮಗೆ ನಾಗಾರ್ಜುನ ಕಾಲೇಜು ಅವರು ಸುಮಾರು ಒಂದು ಎರಡು ತಿಂಗಳ ಹಿಂದೆ ಬಂದು ಈ ಥರ ಒಂದು ಸಮಾಜ ಸೇವೆ ಒಂದು ಕಾರ್ಯಕ್ರಮ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮುಖ್ಯವಾಗಿ ಇದ್ರ ಉದ್ದೇಶ, ನಾವು ಹೆಣ್ಣು ಮಕ್ಕಳಿಗೆ ಸುಮಾರು ಕಾಯಿಲೆಗಳಿರುತ್ತೆ, ಅವ್ರು ಹೇಳ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಮತ್ತೆ ಕೆಲವರು ಹಾಸ್ಪಿಟಲ್ ತನಕ ಹೋಗೋದಕ್ಕೂ ಆಗಲ್ಲ. ಹಾಗಾಗಿ ಒಂದು ಕ್ಯಾಂಪ್ ಮುಖಾಂತರ ಈ ಥರ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಅವ್ರನ್ನು ಮನವಿ ಮಾಡಿಕೊಂಡಾಗ, ಬರೀ ಹೆಣ್ಮಕ್ಳಿಗೆ ಮಾತ್ರ ಯಾಕೆ ಸೀಮಿತ ಆಗಬೇಕು, ಒಂದು ಕಾರ್ಯಕ್ರಮ ಎಲ್ಲರಿಗೂ ಉಪಯೋಗ ಆಗಲಿ ಅಂತೇಳಿ first and foremost Nagarjuna college ಅವರೇ ಇದನ್ನು ಇನಿಷಿಯೇಟ್ ಮಾಡಿದ್ದು.